ನನ್ನ ಪ್ರಶ್ನೆ ಏನು ಅಂತಂದ್ರೆ, ದಲಿತ ಸಮುದಾಯದ 26,000 ಕೋಟಿ ರೂಪಾಯಿಗಳ ಕಳ್ಳತನ ಆದಾಗ, ದಲಿತ ಸಮುದಾಯದ ವಿದ್ಯಾರ್ಥಿಗಳಿಗೆ ಪ್ರಬುದ್ಧ ಸ್ಕೀಮನ್ನು ಕ್ಯಾನ್ಸಲ್ ಮಾಡಿ ವಿದೇಶಿ ವ್ಯಾಸಂಗದ ಅವಕಾಶವನ್ನ ಕಸಿದುಕೊಂಡಾಗ, PTCL ಕಾಯ್ದೆಯನ್ನು ತಿದ್ದುಪಡಿ ಮಾಡ್ತೀವಿ ಅಂತ ಒಂದು ನೆಪವನ್ನ ಹೇಳಿ ಅದು ಸರಿಯಾದ ಇಂಪ್ಲಿಮೆಂಟ್ ಆಗದೆ ಇರುವಾಗ, 53 57 ಫಾರಂ ನಂಬರ್ ಮೂಲಕ ದಲಿತ ಸಮುದಾಯಕ್ಕೆ ಭೂಮಿಗಳನ್ನ ಕೊಡದೇ ಇರುವಾಗ, ಮತ್ತೆ ದಲಿತ ಸಮುದಾಯದ ಉದ್ದಿಮೆಗಳನ್ನ ಪ್ರಾರಂಭ ಮಾಡೋದಕ್ಕೆ ಇದ್ದಂತಹ ಹಣ ಈಗ ಖಾಲಿ ಕೊಡಕ್ ಆಗ್ತಾ ಇಲ್ಲ, ಸ್ಕಾಲರ್ಶಿಪ್ ಇಲ್ಲ, ಫೆಲೋಶಿಪ್ ಇಲ್ಲ, ಶೂ ಇಲ್ಲ, ಸೈಕಲ್ ಇಲ್ಲ, ಯಾವುದೂ ಇಲ್ಲ ಅಂತನ್ನುವಾಗ
ಶೂ ಮತ್ತು ಸಾಕ್ಸ್ಗಳಿಗೂ SCP ST SP
shoe ಮತ್ತು ಸಾಕ್ಸ್ಗಳಿಗೆ SCP TSP amount ಅನ್ನು ಬಳಸೋದಂತೆ ಶಾಲೆಗಳಲ್ಲಿ. ಇದೆಲ್ಲ ಇತ್ತ ಇಲ್ಲಿವರೆಗೂ? ಶಾಲೆಯಲ್ಲಿ ಒಂದೇ ಜಾತಿ ಮಕ್ಕಳಿರ್ತಾರ? ಇಷ್ಟೆಲ್ಲ ಅನ್ಯಾಯಗಳಾಗ್ತಾ ಇರುವ ಕೂಡ ಸಮುದಾಯದ ಪರವಾಗಿ ಧ್ವನಿ ಎತ್ತಲಾರ್ದಂತಹ ಈ ನಾಡಿನ ಕೆಲವು ಸೋಕಾಲ್ಡ್ ಹೋರಾಟಗಾರರು ಮೂಡ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬಂದು ಬೀದಿ ಬಿದ್ದಿದ್ದಾರಲ್ಲ, ರಾಜಕೀಯ ಆಗೋದಿಲ್ವಾ ನಿಮ್ಗೆ ಅಂತ ನನ್ನ ಮಾಧ್ಯಮಗಳ ಮೂಲಕ ಕೇಳುವಂಥದ್ದು. ಅದು ಅವ್ರ ವೈಯಕ್ತಿಕ ಕುಟುಂಬದ ವಿಚಾರ. ಅದು ಮೂಡ ಅನ್ನೋದು ಸಿದ್ದರಾಮಯ್ಯನವರ Personal problem.
personal criminal act.
ಅದು ಅವರ ಕ್ರಿಮಿನಲ್ ಕೇಸ್ ಆಗಿದೆ, ಅದು ಅವ್ರ ವೈಯಕ್ತಿಕ, ಅದು ಅವರು ಸಾಲ್ವ್ ಮಾಡ್ಕೊಳ್ಳೋಂಥದ್ದು. ನಾಡಿನ ಜನರೆಲ್ಲ ಬಂದು ರೋಡಲ್ಲಿ ನಿಂತ್ಕೊಳ್ಳೋಂಥ ಅಗತ್ಯ ಇಲ್ಲವೇ ಇಲ್ಲ. ಸರ್ಕಾರದ ಇಶ್ಯೂ ಅಲ್ಲ ಇದು, ಯಾವುದೇ ಸಮುದಾಯದ ವಿಷಯ ಅಲ್ಲ. ದುರಂತ ಏನು ಅಂತಂದ್ರೆ, ಇಂತಹ ಸಿದ್ದರಾಮಯ್ಯನವರ ಪರವಾಗಿ ಮೊನ್ನೆ ಆ ವಿಚಾರದ ಅರಿವಿತ್ತೋ ಇಲ್ವೋ ಗೊತ್ತಿಲ್ಲ, ಒಂದಷ್ಟು ವಿದ್ಯಾರ್ಥಿಗಳು ಬಂದು ರಾತ್ರಿ ಹೊತ್ತು ಪಂಜಿನ ಮೆರವಣಿಗೆ ಮಾಡಿ ಫ್ರೀಡಂ ಪಾರ್ಕ್ ಅಂತ ಸ್ಟ್ರೈಕ್ ಮಾಡಿದ್ರು. ಮೊನ್ನೆ ಮೊನ್ನೆ ವಿದ್ಯಾರ್ಥಿಗಳು ಸಿದ್ದರಾಮಯ್ಯನ ಪರವಾಗಿ ಸ್ಟ್ರೈಕ್ ಮಾಡಿದ್ದಾರೆ. ನಿನ್ನೆ ಅದೇ KAS exam ಬರಿಬೇಕಾಗಿದ್ದಂಥ ವಿದ್ಯಾರ್ಥಿಗಳನ್ನ ಇದೇ ಸರ್ಕಾರ ಅರೆಸ್ಟ್ ಮಾಡಿ ವಿಜಯನಗರ ಪೊಲೀಸ್ ಸ್ಟೇಷನ್ ಕೂಡ ಹಾಕಿತ್ತು. ಅವ್ರು ಕೇಳಿದ್ದೇನು, ನಮ್ಮ ಡೇಟ್ ಅನ್ನ ಸ್ವಲ್ಪ ಪೋಸ್ಟ್ಪೋನ್ ಮಾಡಿ, ನೀವು ಎಲೆಕ್ಷನ್ ಏನು ಸಾರಿ ಎಕ್ಸಾಮ್ ಏನು ನಡೆಸ್ತಾರಲ್ಲ 27ನೇ ತಾರೀಕು, ಅವತ್ತು ಬೇರೆ ಬೇರೆ ಎಕ್ಸಾಮ್ಗಳಿದಾವೆ, ಒಂದೇ ದಿವಸದಲ್ಲಿ ತುಂಬಾ ಎಕ್ಸಾಮ್ಗಳಿದ್ದಾವೆ, ನಮ್ಗೆ ಅದು ಅನ್ಯಾಯ ಆಗುತ್ತೆ, ಎಲ್ಲ ಎಕ್ಸಾಮ್ ನಾವು ಅಟೆಂಡ್ ಮಾಡ್ಬೇಕು, ಯಾಕಂದ್ರೆ ಒಂದೇ ಅವಕಾಶ ಕಾಯ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ ಅಂತ ಕೇಳಿದ್ದು ಒಂದು ಕಾರಣಕ್ಕೆ ಅವ್ರನ್ನ ವಿಜಯನಗರ ಸ್ಟೇಷನ್ ಅರೆಸ್ಟ್ ಮಾಡಿದ್ದಾರೆ. ಪ್ರತಿಭಟನೆ ಮಾಡಿದವ್ರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ. ಮತ್ತೆ ಅದೇ ವಿದ್ಯಾರ್ಥಿಗಳು ಸಿದ್ದರಾಮಯ್ಯ ಪರವಾಗಿ ಪಂಜಿಡ್ಕೊಂಡು ಹೋಗ್ತಾರೆ ಅಂದ್ರೆ ಇದು ಈ ನಾಡಿನ ದುರಂತದ ಪರಿಸ್ಥಿತಿಯಲ್ಲಿ ಇದ್ದೀವಿ.